Praise the Lord. ಕರ್ತನ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವರ ಮಕ್ಕಳೇ, ನಿಮಗೊಂದು ಚಿಕ್ಕ ಸಂದೇಶದಲ್ಲಿ ನಿಮ್ಮ ಜೊತೆಲಿ ಮಾತನಾಡ್ತಿದ್ದೀನಿ. ಜನರು ಈ ಲೋಕದ ಯಾತ್ರೆ ಅನೇಕ ಕುಟುಂಬದವರು ಬಂದು ನನ್ನ ಹತ್ರ, ಅನೇಕ ಕುಟುಂಬದಲ್ಲಿ ಒಂದೊಂದು ಸದಸ್ಯರು ಬಂದು ನನ್ನ ಹತ್ರ ಹೇಳ್ತಾರೆ, ಪಾಸ್ಟ್ರೇ, ನನಗೆ ನನ್ನ ಕುಟುಂಬದವರು ನನ್ನನ್ನು ಹಿಂಸೆ ಪಡಿಸ್ತಾರೆ, ನನ್ನ ನೆರೆಯವರು ನನ್ನ ಮೇಲೆ ಸುಳ್ಳು ಸುಳ್ಳಾಗಿ ಹೇಳ್ತಾರೆ, ಇನ್ನು ಅನೇಕರು ಕೆಟ್ಟದಾಗಿ ನಮ್ಮ ಬಗ್ಗೆ ಮೈ ಬೈತಾರೆ. ನೋಡಿ, ದೇವರ ವಾಕ್ಯ ಈಗ ನಿಮ್ಮ ಜೊತೆಲಿ ಮಾತನಾಡ್ತದೆ. ಮತ್ತಾಯನು ಬರೆದ ಸುವಾರ್ತೆ ಐದನೇ ಅಧ್ಯಾಯ ಹನ್ನೊಂದನೇ ವಾಕ್ಯ ಹೇಳ್ತದೆ. ದೇವರಿಗೆ ಸ್ತೋತ್ರ. ಓದ್ಕೊಳ್ತೀನಿ ನೋಡ್ರಿ. ನನ್ನ ನಿಮಿತ್ತವಾಗಿ ಜನರು ನಿಮ್ಮನ್ನು ನಿಂದಿಸಿ ಹಿಂಸೆಪಡಿಸಿ ನಿಮ್ಮ ಮೇಲೆ ಕೆಟ್ಟ ಕೆಟ್ಟ ಮಾತುಗಳನ್ನು ಸುಳ್ಳಾಗಿ ಹೊರಿಸಿದರೆ ನೀವು ಧನ್ಯರು ಅಂತೆ. ಯಾರ ನಿಮಿತ್ತವಾಗಿ? ಕ್ರಿಸ್ತನ ನಿಮಿತ್ತವಾಗಿ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವರ ಮಕ್ಕಳೇ, ಚೆನ್ನಾಗಿ ಅರ್ಥ ಮಾಡ್ಕೊಳ್ಳ್ರು, ನೀವು ದೇವರ ಮಕ್ಕಳು, ಕ್ರಿಸ್ತನ ಮಕ್ಕಳು. ಎಲ್ಲಿವರೆಗೆ ಯಾವಾಗ ನೀವು ಆತನನ್ನು ನಿಮ್ಮ ಹೃದಯದಲ್ಲಿ ಅಂಗೀಕಾರ ಮಾಡಿ ಯೇಸು ಕ್ರಿಸ್ತನ ಹೆಸರಿನಲ್ಲಿ ದೀಕ್ಷಾಸ್ನಾನ ತಗೊಂಡಿದ್ದೀರೋ ಅಂದಿನಿಂದ ಇಂದಿನವರೆಗೂ ನೀವು ಕ್ರಿಸ್ತನವರು. ನಿಮ್ಮ ಮೇಲೆ ಸುಳ್ಳಾಗಿ ಹೇಳ್ತಾ ಇದ್ದಾರೆ ಅಂದರೆ ಬೇಜಾರು ಮಾಡ್ಕೊಳ್ಬೇಡಿ. ನಿಮ್ಮ ಮೇಲೆ ಕೆಟ್ಟ ಕೆಟ್ಟದಾಗಿ ಹೇಳ್ತಾ ಇದ್ದಾರೆ ಅಂದರೆ ಬೇಜಾರು ಮಾಡ್ಕೋಬೇಡಿ. ಅವರು ಹೇಳ್ತಾ ಇರೋದೆಲ್ಲ ಸುಳ್ಳಾಗಿ ನಿಮ್ಮ ಮೇಲೆ ಹೊರಿಸ್ತಾ ಇದ್ದಾರೆ. ನೀವು ಧನ್ಯರಂತ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ. ಒಂದು ಚಿಕ್ಕ ಉದಾಹರಣೆ ಕೊಡ್ತೀನಿ ನೋಡ್ರಿ. ನಾವು ದಿನನಿತ್ಯ ಪ್ರಕೃತಿಯನ್ನು ನೋಡ್ತೀವಿ, ದೇವರು ಸೃಷ್ಟಿ ಮಾಡಿದ ಪ್ರಕೃತಿ. ಸೂರ್ಯ ನೋಡ್ತೀರಿ, ಅದು ಬಿಸಿಲಿನ ತಾಪ ಬರ್ತದೆ. ಈ ಬಿಸಿಲು ಜಾಸ್ತಿ ಇದ್ದಾಗ ಜನ ಬಿಸಿಲಿಗೂ ಬೈತಾರೆ, ಇಷ್ಟೊಂದು ಬಿಸಿಲು ಇದೆಯಲ್ಲಪ್ಪ, ಈ ಬಿಸಿಲಿನ ತಡ್ಕೊಳ್ಳಿಕ್ಕೆ ನನಗೆ ಶಕ್ತಿ ಇಲ್ಲ, ಒಂಥರ ಸೆಕೆ, ಆ ಒಂದು ಒದ್ದಾಡುವಿಕೆ ಅವರಲ್ಲಿ ಇರ್ತದೆ. ಈ ಮಳೆ ಕೂಡ ಜಾಸ್ತಿ ಬಂದಾಗ ಮಳೆಗೆ ಜನ ಬೈತಾರೆ, ಜಾಸ್ತಿ ಮಳೆ ಇದೆ ಮಾರಾಯ ಅಂತ. ಸರಿ, ಹಾಗೆ ಚಳಿ ಕೂಡ ಬಂದರೂ ಈ ಚಳಿ ತಡ್ಕೊಳ್ಳೋಕ್ಕಾಗಲ್ಲ, ಬಿಸಿಲಿದ್ರೆ ಸಾಕಪ್ಪ. ನೋಡಿ, ಈ ಮಳೆ ಈ ಚಳಿ ಎರಡು ಬರುವಾಗ ಅವ್ರು ಈ ಎರಡನ್ನ ಬಯಸೋದು ಯಾವುದನ್ನು ಗೊತ್ತಾ? ಬಿಸಿಲನ್ನ. ಆ ಬಿಸಿಲನ್ನ ತಾಪವನ್ನು ಬಯಸ್ತಾರೆ. ಆದರೆ ಬಿಸಿಲೇ ಬಂದಾಗ ಆ ಬಿಸಿಲನ್ನು ತಡ್ಕೊಳ್ಳಿಕ್ಕಾಗಲ್ಲ ಅವರಿಗೆ, ತಂಪಾಗಿರೋದು ಬೇಕು. ಈ ಮೂರು ಪ್ರಕೃತಿಯ ನಿಯಮ. ದೇವರು ಏನೇನು ಮಾಡಬೇಕು ಆ ತಕ್ಕ ಸಮಯದಲ್ಲಿ ಮಾಡಿದ್ದಾರೆ. ನೋಡಿ, ಬಿಸಿಲು ಯಾರು ಹೇಳ್ತಾರಂತ ಬಿಸಿಲು ತಾನಾಗಿ ಏನೋ ಬೇಜಾರು ಮಾಡ್ಕೊಳ್ತದ? ಇಲ್ಲ. ಮಳೆ ಇಲ್ಲ, ಚಳಿ ಇಲ್ಲ, ಅದೆಲ್ಲ ಪ್ರಕೃತಿಯ ನಿಯಮ. ಒಂದು ವೇಳೆ ಅದು ದೇವರು ತಾನು ಸೃಷ್ಟಿ ಮಾಡಿದ್ರು, ಅದಕ್ಕೆ ಜನರ ಮಾತು ಅದು ಕೇಳಲ್ಲ, ಅದು ಕರ್ತನ ಮಾತು ಕೇಳ್ತಾರೆ. ಒಂದು ವೇಳೆ ಕರ್ತನು ಆಜ್ಞಾಪಿಸಿದ್ರೆ ಅದು ಏನು ಬೇಕಾದ್ರೆ ಮಾಡ್ತಾರೆ. ಉದಾಹರಣೆ, ಯೆಹೋಶುವನು ಕೂಡ ಸೂರ್ಯ ಚಂದ್ರನಿಗೆ ಒಂದು ದಿನ ಅಲ್ಲೇ ನಿಲ್ಲು ಅಂದ. ಆ ಹೇಳಿದ ತಕ್ಷಣ ಒಂದು ದಿನ ಯುದ್ಧ ಮುಗಿಯುವವರೆಗೂ ಅಲ್ಲೇ ನಿಲ್ತು. ಎಲಿಯನು ಕೂಡ ನಮ್ಮ ಥರ ಮನುಷ್ಯನು. ಆತನು ಮಳೆ ಬರಲಿ ಅಂತ ಪ್ರಾರ್ಥಿಸ್ತಾನೆ, ಮಳೆ ಬಂತು. ಮಳೆ ನಿಲ್ಲಿ ಅಂತ ಪ್ರಾರ್ಥಿಸ್ತದೆ, ಮಳೆ ನಿಲ್ತು. ಜನರ ಬಗ್ಗೆ ಯೋಚಿಸ್ಬೇಡ್ರಿ. ಈ ಪ್ರಕೃತಿ ಹೇಗಿದೆ ನಿಮಗೆ ಒಂದು ಪಾಠವನ್ನು ಕಲಿಸ್ತದೆ, ಒಂದು ವಿದ್ಯೆಯನ್ನು ಕಲಿಸ್ತದೆ. ಆ ಪ್ರಕೃತಿಯ ನಿಯಮದ ಪ್ರಕಾರ ನೀವು ಕೂಡ ಜೀವಿಸಿರಿ. ಮಳೆ ಬಂದ್ರೂ, ಚಳಿ ಬಂದ್ರೂ, ಬಿಸಿಲು ಬಂದ್ರೂ ಜನರಿಗೆ ಕಷ್ಟ ಆಗ್ತದೆ. ಹಾಗೆ ನೀವು ಕ್ರಿಸ್ತನ ನಿಮಿತ್ತ ಒಳ್ಳೆ ಕಾರ್ಯಗಳನ್ನು ಮಾಡ್ತಿರುವಾಗ ಜನರಿಗೆ ಕಷ್ಟ ಆಗ್ತದೆ, ನಿಮ್ಮ ಕುಟುಂಬದವರಿಗೆ ಕಷ್ಟ ಆಗ್ತದೆ, ನಿನ್ನ ನೆರೆಯವರಿಗೆ ಕಷ್ಟ ಆಗ್ತಾರೆ. ಯಾಕೆ ನೀನು ಹೋಗುವ ಆಲಯದಲ್ಲಿ ನಿನ್ನನ್ನು ಕಂಡ್ರೆ ಕೆಲವ್ರಿಗೆ ಇಷ್ಟ ಇರ್ತದೆ, ನಿನ್ನನ್ನು ಕಂಡ್ರೆ ಕಂಡ್ರೆ ಇನ್ನೂ ಕೆಲವ್ರಿಗೆ ಇಷ್ಟನೇ ಇರೋದಿಲ್ಲ. ನಿನ್ನ ನಿಮಿತ್ತ ಏನಾದರೂ ಹೇಳ್ಬೋದು, ಬೇಜಾರು ಮಾಡ್ಕೋಬೇಡ, ನೀನು ಧನ್ಯಳು. ನಾನು ಹೇಳ್ತಾ ಇಲ್ಲ, ಇದು ಯೇಸು ಸ್ವಾಮಿ ನಿಮಗೋಸ್ಕರ ಹೇಳ್ತಾ ಇದ್ದಾರೆ, ನಿಮಗೋಸ್ಕರ ಯೇಸು ಸ್ವಾಮಿ ಹೇಳ್ತಿದ್ದಾರೆ. ಹಾಗಾದರೆ ನೀವು ಧನ್ಯರು. ಯಾವುದನ್ನು ಚಿಂತೆ ಮಾಡಬೇಡ್ರಿ, ಕರ್ತ ನಿಮ್ಮ ಜೊತೆಲಿದ್ದಾರೆ, ನಿಮಗೋಸ್ಕರ ಯುದ್ಧ ಮಾಡ್ತಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಮುಂದಿನ ಸಂದೇಶ ಭಾಗದಲ್ಲಿ ನಿಮ್ಮನ್ನು ಕಾಣ್ತೀನಿ. Thank you.